ಪರಿಶಿಷ್ಟ ಜಾತಿಯವರ ಮೇಲೆ ಸುವರ್ಣಿಯರು ಜಾತಿ ನಿಂದನೆ ಮಾಡಿ ಹಲ್ಲೆ ಮಾಡಿದವರ ಮೇಲೆ ಪರಿಶಿಷ್ಟ ಕಾಯ್ದೆ ಅಡಿ ಅಟ್ರಾಸಿಟಿ ಪ್ರಕರಣ ದಾಖಲಾದ ಆರೋಪಿಯನ್ನು ಬಂಧಿಸುವಂತೆ ಗೋಕಾಕ್ದಲ್ಲಿ ಡಿಜೆ ಸಾಗರ್ ಬಣ್ಣದ ದಲಿತ ಸಂಘಟನೆಯ ಸದಸ್ಯರು ಗೋಕಾಕ್ ತಹಶೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿದ್ರು. ಸವದತ್ತಿ ತಾಲೂಕಿನ ಅಡ್ಕಲ್ ಗ್ರಾಮದ ದುರ್ಗಪ್ಪ ಮಾದರ್ ಎಂಬುವರ ಮೇಲೆ ಎಸ್ಡಿಎಂಸಿ ಚುನಾವಣೆ ಸಂಬಂಧದ ಸುವರ್ಣಿಯರು ದುರ್ಗಪ್ಪ ಮಾದರ್ ಮೇಲೆ ಜಾತಿ ನಿಂದನೆ ಮಾಡಿದ್ದಲ್ಲದೆ ಹಲ್ಲೆ ಮಾಡಿದ್ದು ದಲಿತ ಸಂಘಟನೆಯ ಪ್ರತಿಭಟನೆಯ ಹೋರಾಟದಿಂದ ಪರಿಶಿಷ್ಟ ಕಾಯ್ದೆ ಪ್ರಕಾರ ಪ್ರಕರಣ ದಾಖಲಾಗಿತ್ತು. ವಿಭಾಗಿ ಸಂಚಾಲಕ ಸತೀಶ್ ಹರಿಜನ್ ಮಾತನಾಡಿ, ಆರೋಪಿ ಗಣ್ಯ ವ್ಯಕ್ತಿಯಾಗಿದ್ದು ರಾಜಾರೋಷವಾಗಿ ಗ್ರಾಮದಲ್ಲಿ ಸುತ್ತಾಡುತ್ತಿದ್ರೂ ಸಹ ಸ್ಥಳೀಯ ಪೊಲೀಸರು ಆರೋಪಿಯನ್ನು ಬಂಧಿಸುತ್ತಿಲ್ಲ, ನಿರ್ಲಕ್ಷ್ಯ ತೋರಿಸುತ್ತಿದ್ದಾರೆ ಎಂದು ಆರೋಪಿಸಿದ್ರು.
Ramdurg DYSP ಸಾಹೇಬ್ರ ಒಂದು ವಾರ ಹಳಿ ಒಂದು ಹೊಸ ಕಾಯ್ದೆ ಬಂದೈತಿ, ಒಂದು ವಾರ ನಾವು ತನಿಖೆ ಮಾಡ್ಬೇಕಂದ್ರು ಅದಕ್ಕೂ ನಾವು ಸಹಕರಿಸಿದ್ದೀವಿ. ಸರ್ಕಾರಿಸಿಗೆ FIR ಆದ 15 ದಿವಸ ಆದರೂ ಅವನೇನು ಅರೆಸ್ಟ್ ಮಾಡ್ತಿಲ್ಲ. ಅವ ಇನ್ನೂ ನಿಮ್ಮನ್ನು ಬಿಡೋದಿಲ್ಲ ಮಕ್ಕಳ್ರೆ, ಏನು ಮಾಡೋದು ಮಾಡ್ತಾನೆ ಅಂತೇಳಿ ನಮ್ಮ ದುರ್ಗಪ್ಪಣ್ಣ ಮಾದರ್ ಅವರಿಗೆ ಜೀವ ಬೆದರಿಕೆ ಹಾಕೋದು, ಕರೆಗಳು ಮಾಡೋದು, ಏನಕ್ಕೇನಾದ್ರೆ ನಾವು ಕೆತ್ತೆ ಬಜಿ ಮಾಡ್ಕೋತ ಹೊಂಟದಾನು. ಇದಕ್ಕೆ ಅವಕಾಶ ಏನಾದ್ರೆ ನಮ್ಮ DYSP ಸಾಹೇಬರು ಮಾಡಿ ಕೊಡಬಾರ್ದು, ಕೂಡಲೇ ಅವ್ನ ಅರೆಸ್ಟ್ ಮಾಡಬೇಕು. ಯಾಕೆ 15 ದಿವಸ ಆತು FIR ಮಾಡಿ ಇನ್ನೂ ಆದರೂ ಅವ್ನ ಅರೆಸ್ಟ್ ಮಾಡಿಲ್ಲ. ಅದಕ್ಕೆ ದಯಮಾಡಿ ಅವ್ನ ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡದೇ ಹೋದ್ರೆ ನಾವು ರಾಜ್ಯಾದ್ಯಂತ ಎಲ್ಲ ದಲಿತ ಸಂಘಟದವ್ರು ಸೇರಿ ಒಂದು ಅವನ ವಿರುದ್ಧನ ನಾವು ಏನು ಅವನು ಅಂದು ಒಳಗೆ ಹಾಕೋತಕ್ಕ ನಾವು ನಿರಂತರವಾಗಿ SP ಸಾಹೇಬ್ರ ಆಫೀಸ್ ಮುಂದೆ ಧರಣಿ ಕೊಂಡ್ಬೇಕಂತೇಳಿ ಒಂದು ನಾವು ವಿಚಾರನ ಮಾಡತ್ತೀವಿ ರೀ.
ಈ ಒಂದು ವೇಳೆ ತಕ್ಷಣ ಆರೋಪಿಯನ್ನು ಬಂಧಿಸದಿದ್ದರೆ ರಾಜ್ಯಾದ್ಯಂತ ಸ್ಥಳೀಯ ಪೊಲೀಸರ ವಿರುದ್ಧ ದಲಿತ ಸಂಘಟನೆಯ ಸದಸ್ಯರು ಪ್ರತಿಭಟನೆ ಮಾಡುತ್ತೇವೆಂದು ಎಚ್ಚರಿಸಿದ್ರು. ತಹಶೀಲ್ದಾರ್ ಮೂಲಕ ಮಾನ್ಯ ಮುಖ್ಯಮಂತ್ರಿಗೆ ಮತ್ತು ಗೃಹ ಮಂತ್ರಿಗೆ ಮನವಿ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಡಿಜೆ ಸಾಗರ್ ಬಣ್ಣದ ಜಿಲ್ಲಾ ಸಂಚಾಲಕ ಶ್ರೀಕಾಂತ್ ಎಂ, ಗುರುಮೂರ್ತಿ ಬಣ್ಣದ ತಾಲೂಕಿನ ಸಂಚಾಲಕ ರವಿ, ಹೀಗೆ ಅನೇಕರು ಸೇರಿದಂತೆ ಇನ್ನುಳಿದರು ಉಪಸ್ಥಿತರಿದ್ದರು. Manohar Megeri, KNN Kannada news, Gokak.